ಎಲ್ರಿಗೂ ನಮಸ್ತೆ, ನಾನು ಮಧುರ. ಸೀಡ್ಲಿಂಗ್ ಟ್ರೇ ಪರ್ಚೇಸ್ನ ವಿಡಿಯೋ ನೀವು ನೋಡಿರ್ಬೋದು. ಹಾಗೆ ಸೀಡ್ಲಿಂಗ್ ಟ್ರೇಯಲ್ಲಿ ನಾವು ಬೀಜಗಳನ್ನು ಹೇಗೆ ಹಾಕ್ಕೊಳ್ಳೋದು, ಹಾಗೆ ಸಾಯಿಲ್ ಮಿಕ್ಸ್ ಹೇಗೆ ತಗೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಿ. ಮೊದಲಿಗೆ ಇದರಲ್ಲಿ ತಗೊಳ್ಳುವಂಥ ಮಣ್ಣಿನ ಮಿಶ್ರಣ ನಾನು 50% ಅಂದರೆ ಅರ್ಧ ಭಾಗದಷ್ಟು ಸುಡುಮಣ್ಣನ್ನು ತಗೊಂಡಿದ್ದೇನೆ, ಹಾಗೆ ಅರ್ಧ ಭಾಗ ಕೋಕೋಪೀಟ್. ಇದೆರಡ ಮಿಶ್ರಣವನ್ನು ತಗೊಂಡ್ರೆ ಇದರಲ್ಲಿ ಬೀಜ ಹಾಕಿದಾಗ ಯಾವುದೇ ಗೊಬ್ಬರ ಹಾಕಬೇಕಂತಿಲ್ಲ. ನಿಮ್ಮಲ್ಲಿ ಮಾಮೂಲಾದಂತಹ ಮಣ್ಣಿರುವುದಂತಾದರೆ ಒಂದು ಸ್ವಲ್ಪವೇ ಸ್ವಲ್ಪ, ಒಂದು ಹಿಡಿಯಷ್ಟು ಯಾವುದೇ ಕಾಂಪೋಸ್ಟನ್ನು ನಾವು ಬಳಸ್ಕೊಳ್ಬೋದು. ಆದರೆ ನಾನು ಸುಡುಮಣ್ಣು ಬಳಸುವ ಕಾರಣ ಕಾಂಪೋಸ್ಟನ್ನು ಬಳಸ್ತಾ ಇಲ್ಲ. ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸೀಡ್ಲಿಂಗ್ ಟ್ರೇಗೆ ಬೇಕಾದಂತಹ ಮಣ್ಣಿನ ಮಿಶ್ರಣ ತಯಾರಾಗಿದೆ. ಹೂವಿನ ಬೀಜ ಇರ್ಬೋದು, ಹಣ್ಣಿನ ಬೀಜಗಳಿರ್ಬೋದು, ಯಾವುದೇ ಬೀಜಗಳನ್ನು ಸೀಡ್ಲಿಂಗ್ ಟ್ರೇಯಲ್ಲಿ ಹಾಕ್ಕೊಳ್ಳೋದಾದರೆ ಈ ರೀತಿಯಾದಂಥ ಸಾಯಿಲ್ ಮಿಕ್ಸನ್ನು ತಯಾರಿಸಿ ನೋಡಿ, ಖಂಡಿತ ನಿಮಗೆ ಬೆಸ್ಟ್ ರಿಸಲ್ಟ್ ಬರ್ತದೆ. ನಂತರ ಈ ಮಣ್ಣಿನ ಮಿಶ್ರಣವನ್ನು ಟ್ರೇಗೆ ತುಂಬಿಸ್ಕೊಳ್ಬೇಕು. ಒಂದೇ ಒಂದು ಗಮನಿಸಬೇಕಾದ್ದು, ಸ್ವಲ್ಪ ಟೈಟಾಗಿ ತುಂಬಿಸ್ಕೊಳ್ಬೇಕು. ಅಂದರೆ ಒತ್ತಿಕೊಂಡು ಇಲ್ಲಿ ನಾನೇನು ತೋರಿಸ್ತಾ ಇದ್ದೇನೆ ಹಾಗೆ ಪ್ರತಿಯೊಂದು ಕ್ಯಾವಿಟಿಗೆ ಕೂಡ ನಾವು ತುಂಬಿಸ್ಕೊಂಡ್ರೆ ಮಾತ್ರ ಗಿಡ ಚೆನ್ನಾಗಿ ಬರ್ತದೆ. ಹಾಗೆ ಇದನ್ನು ತೆಗಿಲಿಕ್ಕೆ ಕೂಡ ಸುಲಭ ಆಗ್ತದೆ ಗಿಡವನ್ನು. ಇಲ್ಲದೇ ಇದ್ದರೆ ಗಿಡದ ಬೇರಿನಿಂದ ಪೂರ್ತಿಯಾಗಿ ಮಣ್ಣಿನ ಮಿಶ್ರಣ ಬಿಟ್ಟುಕೊಂಡು ನಮಗೆ ಗಿಡ ಮಾತ್ರ ಬರ್ಬೋದು, ಗಿಡಕ್ಕೆ ಡ್ಯಾಮೇಜ್ ಆಗ್ತದೆ. ನೀರಿನಲ್ಲಿ ನೆನೆಸಿದ ಬೀಜ ತಗೊಂಡ್ರೆ ಯಾವಾಗಲೂ ಬೆಸ್ಟ್ ಆಗಿರ್ತದೆ, ಬೇಗ ಮೊಳಕೆ ಬರ್ತದೆ. ನಂತರ ಈ ನಾವು ತುಂಬಿಸಿದಂತಹ ಮಿಶ್ರಣದ ಮಧ್ಯಭಾಗದಲ್ಲಿ ಒಂದು ಕಡ್ಡಿಯ ಸಹಾಯದಿಂದ ಈ ಬೀಜವನ್ನು ಹಾಕ್ಕೊಂಡು ಮತ್ತೆ ಟೈಟಾಗಿ ಮುಚ್ಚಿಕೊಳ್ಬೇಕು. ಹೀಗೆ ಮಾಡಿದರೆ ಅಲಸಂಡೆ ಬೀಜ ಅಲ್ಲಾದರೆ 2 ದಿನದಲ್ಲಿ ನಿಮಗೆ ಗಿಡ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೆಲವು ಬೀಜಗಳು ಸ್ವಲ್ಪ ತಡವಾಗಿ ಕೂಡ ಮೊಳಕೆ ಬರ್ಬೋದು. ಹೀಗೆ ಬೀಜಗಳನ್ನು ಇದರಲ್ಲಿ ಹಾಕ್ಕೊಂಡ ನಂತರ ಚೆನ್ನಾಗಿ ಪ್ರತಿನಿತ್ಯವೂ ನೀರು ಹಾಕ್ಕೊಂಡ್ರೆ ನಮಗೆ ಸೀಡ್ಲಿಂಗ್ ಟ್ರೇಯಲ್ಲಿ ಗಿಡಗಳು ಬಂದುಬಿಡ್ತದೆ. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.